ಎಲ್ಲರಿಗೂ ನಮಸ್ಕಾರ. Welcome to my channel. ಬೆಳಿಗ್ಗೆ ಎದ್ದು ನಾವು ಫ್ರೆಶ್ ಅಪ್ ಆಗಿ ಹೊರಗಡೆ ನೀರು ಹಾಕಿ, ಬಾಗಿಲಿಗೆ ರಂಗೋಲಿ ಹಾಕಿ, ಹೂ ಇಟ್ಟು ಮತ್ತು ಕಿಚನ್ಗೆ ಎಂಟ್ರಿ ಕೊಟ್ಟಾಗ ನಮ್ಮ ದಿನನಿತ್ಯದ ಕೆಲಸಗಳು ಶುರುವಾಗುತ್ತೆ. ನಾವು ಒಂದು ಲೋಟ ಬಿಸಿ ನೀರನ್ನು ಕಾಯಿಸಿ ಕುಡಿದ್ರೆ ತುಂಬ ಉತ್ತಮ. ಮತ್ತು ನಂತರ ಹಾಲು ಕುಡಿಯೋರಿಗೆ ಹಾಲು ಕಾಯಿಸಿಕೊಟ್ಟು, ಕಾಫಿ ಕುಡಿಯೋರಿಗೆ ಕಾಫಿಯನ್ನು ಮಾಡಿಕೊಡ್ತೀವಿ. ಇವತ್ತು ನಾನು ರಾಗಿ ಮಿಕ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ರಾಗಿ ಮಿಕ್ಸು ಬರೀ ರಾಗಿಯಿಂದ ಮಾಡಿರೋದಲ್ಲ, ಇದಕ್ಕೆ ಸುಮಾರು 15ರಿಂದ 20 ಐಟಮ್ಗಳನ್ನ ಸೇರಿಸಿ ಹದವಾಗಿ ಹುರಿದು ಇದನ್ನು ಪುಡಿ ಮಾಡಿಸಿರೋದು. ಈ ಮಾರ್ಕೆಟಲ್ಲಿ ಸಿಗೋ ಪುಡಿಗಳಿಗಿಂತ ನಾವು ಮನೆಯಲ್ಲೇ ಮಾಡಿ ಇಟ್ಕೊಂಡ್ರೆ ದುಡ್ಡು ಉಳಿತಾಯ ಆಗುತ್ತೆ. ಮತ್ತು ನಮಗೆ ಯಾವ ಥರ ಬೇಕೋ ಆ ರೀತಿ ಪುಡಿಯನ್ನು ನಾವು ತಯಾರಿಸಿ ಇಟ್ಕೋಬೋದು. ಇದು ಆರೋಗ್ಯ ದೃಷ್ಟಿಯಿಂದನೂ ತುಂಬಾ ಒಳ್ಳೆಯದು. ಹೊಟ್ಟೆಯಲ್ಲಿ ಯಾವುದೇ ರೀತಿಯ ಗಡಿಬಿಡಿ ತಳಮಳ ಉಂಟಾಗೋದಿಲ್ಲ. ತುಂಬ ರುಚಿಯಾಗಿರುತ್ತೆ ಮತ್ತು ಹೆಲ್ದಿಯಾಗಿ ಸಹ ಇರುತ್ತೆ. ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಒಂದು ಸ್ವಲ್ಪ ಈರುಳ್ಳಿನ ಹಾಕ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಸಹ ಇರುತ್ತೆ. ಮತ್ತು ಒಂದು 2 ಅವರ್ಸು ಹಸಿವನ್ನು ಸಹ ಇದು ಕಂಟ್ರೋಲ್ ಮಾಡುತ್ತೆ. ಮತ್ತು ಯಾವುದೇ ರೀತಿಯಿಂದ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಈ ಪುಡಿ ಮಾಡುವಾಗ ನಾನು ತೋರಿಸ್ತೀನಿ ಯಾವ್ಯಾವ ಪದಾರ್ಥಗಳನ್ನು ಉಪಯೋಗಿಸಿ ಮಾಡಬೇಕು ಅಂತ. ಮತ್ತು ಚಪಾತಿ, ಇವತ್ತು ಚಪಾತಿ ಬ್ರೇಕ್ಫಾಸ್ಟ್ಗೆ ಮಾಡ್ತಿದ್ದೀನಿ. ಬ್ರೇಕ್ಫಾಸ್ಟ್ಗೆ ಚಪಾತಿ ಜೊತೆಗೆ ಅಂದ್ಬಿಟ್ಟು ಬೀಟ್ರೂಟ್ ಪಲ್ಯ ಸಹ ನಾನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಗಂಜಿ ರೆಡಿಯಾಗಿದೆ. ಇದನ್ನು ಜಾಸ್ತಿ ಕುದಿಸೋದು ಬೇಕಾಗಿಲ್ಲ, ಯಾಕಂದರೆ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಆಲ್ರೆಡಿ ಹದವಾಗಿ ಹುರ್ಕೊಂಡಿರೋದ್ರಿಂದ ತುಂಬ ಹೊತ್ತು ಕುದಿಸೋದು ಬೇಡ. ಇದು ಕುದಿಯೋವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾನು ಇದನ್ನು ಕೆಳಗಡೆ ಇಳಿಸ್ಕೊಳ್ತೀನಿ. ಇದನ್ನು ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು ಸ್ವಲ್ಪ ಬಿಸಿಯಾಗಿರುವಾಗ ತಿಂದರೆ ಸಾಕು. ತುಂಬ ಬಿಸಿ ಇಷ್ಟಪಡೋರು ತಿನ್ಬೋದು. ಇದು ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದಂತಹ ತುಂಬ ಒಳ್ಳೆ ಘಮಲು, ತುಂಬ ಚೆನ್ನಾಗಿದೆ. ಮತ್ತು ಹುರುಳಿಕಾಳನ್ನ ನಾನು ಈ ರೀತಿ ಮೊಳಕೆ ಬರೋಕ್ಕೆ ಇಟ್ಟಿದ್ದೆ, ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ. ಈಗ ನಾನು ಆ ಬೀಟ್ರೂಟ್ ಪಲ್ಯನ ಚಪಾತಿಗೆ ರೆಡಿ ಮಾಡ್ಕೊಳ್ತೀನಿ. ಬರೀ ನಾನು ಅಡುಗೆ ಮಾಡೋದೇ ತೋರಿಸಲ್ಲ, ಅದ್ರ ಜೊತೆಗೆ ಏನಾದರೂ ಒಂದು ಮೆಸೇಜನ್ನು ಸಹ ನಾನು ನಿಮಗೆ ತಲುಪಿಸೋ ಪ್ರಯತ್ನ ಮಾಡ್ತೀನಿ. ಎಷ್ಟೋ ಸಲ ನಮಗೆ ಬೇಡವಾದ ವಿಷಯಗಳು ಬೇಡ ಬೇಡ ಅಂದರೂ ನಮ್ಮ ತಲೆ ಒಳಗೆ ಬಂದು ಸುತ್ತುತ್ತಾ ಇರ್ತವೆ.
ಇದರಿಂದ ನಮ್ಮ ಮಾನಸಿಕ ಸ್ಥಿತಿ ಬ್ಯಾಲೆನ್ಸ್ ತಪ್ಪುತ್ತೆ ಮತ್ತು ನೆಮ್ಮದಿನೂ ಕೆಡುತ್ತೆ. ಆಗ ನಾವು ಆದಷ್ಟು ಬೇಡವಾದ ಯೋಚನೆಗಳಿಂದ ಹೊರಬರೋದಕ್ಕೆ ಮತ್ತು ದೂರ ಇಡೋದಕ್ಕೆ ನಮಗೆ ಇಷ್ಟವಾದ ಶ್ಲೋಕವನ್ನು ಹೇಳ್ಕೊಳ್ಳೋದು ಅಥವಾ ನಮ್ಮ ಇಷ್ಟ ದೇವರ ನಾಮವನ್ನು ಜಪಿಸೋದ್ರಿಂದ ಕೂಡ ನಾವು ನಮ್ಮ ಮಾನಸಿಕ ನೆಮ್ಮದಿಯನ್ನು ಬೇಡವಾದ ಯೋಚನೆಗಳಿಂದ ಕಾಪಾಡಿಕೊಳ್ಬಹುದು. ಮೆಟ್ಟಿಲುಗಳನ್ನು ಹತ್ತೋರಿಗೆ ಮುಂದೆ ಎಷ್ಟು ಮೆಟ್ಟಿಲು ಹತ್ತಬೇಕು ಅನ್ನೋದ್ರ ಕಡೆ ಗಮನ ಇರಬೇಕು, ಎಷ್ಟು ಮೆಟ್ಟಿಲು ಇಳಿಬೇಕು ಅನ್ನೋದ್ರ ಕಡೆ ಗಮನ ಇರಬಾರ್ದು. ಹಾಗೆ ಇಳಿಯುವವನಿಗೂ ಕೂಡ ಮುಂದೆ ಎಷ್ಟು ಮೆಟ್ಟಿಲು ಇಳಿಬೇಕು ಅಂತ ಗಮನ ಇರಬೇಕು. ಮೆಟ್ಟಿಲು ಹತ್ತೋರಿಗೆ ಮುಂದಿನ ಮೆಟ್ಟಿಲುಗಳ ಕಡೆ ಎಷ್ಟು ಮೆಟ್ಟಿಲಿದೆ ಅನ್ನೋ ಕಡೆ ಗಮನ ಇರಬೇಕು, ಇಳಿಯೋನಿಗೆ ಇಳಿಯೋದ್ರ ಕಡೆ ಗಮನ ಇರಬೇಕು. ಈಗ ಗಂಜಿ ರೆಡಿ ಆಗಿದೆ ನೋಡಿ. ನಾನು ಈ ಲೆವೆಲಲ್ಲಿ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ತಿಂತೀನಿ, ತುಂಬ ಚೆನ್ನಾಗಿರುತ್ತೆ. ಆ ಕಡೆ ಪಲ್ಯನೂ ರೆಡಿ ಆಗಿದೆ. ಇದು ಒಂದು ಹೆಲ್ದಿ ಮಿಕ್ಸ್ ಅಂತಲೇ ಹೇಳಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.